ಸಿನಿಮಾಗಾಗಿ ಚಾನ್ಸ್ ಕೇಳ್ಕೊಂಡು ಹೋದಾಗ ನಿರ್ದೇಶಕರೊಬ್ಬರು ನಿರ್ಮಾಪಕರಿಗೆ ತನ್ನನ್ನ ಮಾರಿದ್ದ ವಿಚಾರವನ್ನ ನಟಿಯೊಬ್ಬರು ಬಿಚ್ಚಿಟ್ಟಿದ್ದಾರೆ. ವೆಬ್ ಸರಣಿಗಳು ಮತ್ತು ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಂಡಿರುವ ನಟಿ Khushi Mukherjee ಪ್ರಸ್ತುತ ತಮ್ಮ ಫ್ಯಾಷನ್ ಇಂದ ಸುದ್ದಿಯಲ್ಲಿದ್ದಾರೆ. ಖುಷಿ ಸಾರ್ವಜನಿಕವಾಗಿ ದಪ್ಪ ಮತ್ತು ಪಾರದರ್ಶಕ ಉಡುಪುಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದಕ್ಕಾಗಿ ನೆಟ್ಟಿಗರು ಅವರನ್ನ ಟೀಕಿಸಿದ್ದಾರೆ. ಈಗ ಇತ್ತೀಚಿನ ಸಂದರ್ಶನ ಒಂದರಲ್ಲಿ ಖುಷಿ ತನ್ನ ಜೀವನದ ಅತ್ಯಂತ ಆಘಾತಕಾರಿ ಕಥೆಯನ್ನ ಹೇಳಿದ್ದಾರೆ. ಕಾಸ್ಟಿಂಗ್ ನಿರ್ದೇಶಕರೊಬ್ಬರು ತಮ್ಮನ್ನ ನಿರ್ಮಾಪಕರಿಗೆ ಮಾರಾಟ ಮಾಡಲು ಪ್ರಯತ್ನಿಸಿದ್ದಾರೆ ಅಂತ ಅವರು ಆರೋಪಿಸಿದ್ದಾರೆ. ನಾನು ಕೆಲಸ ಹುಡುಕೊಂಡು ಹೈದರಾಬಾದ್ಗೆ ಹೋಗಿದ್ದೆ. ಅಲ್ಲಿ ಒಬ್ಬ ಕಾಸ್ಟಿಂಗ್ ನಿರ್ದೇಶಕ ನನ್ನನ್ನ ಒಬ್ಬ ನಿರ್ಮಾಪಕನಿಗೆ ಮಾರಲು ಪ್ರಯತ್ನಿಸಿದ್ದ. ಅವರು ನನಗಾಗಿ ನಿರ್ಮಾಪಕರೊಂದಿಗೆ ಸಭೆ ಏರ್ಪಡಿಸಿದ್ದೇನೆ ಅಂತ ಹೇಳಿ ನನ್ನನ್ನ ನಿರ್ಮಾಪಕರ ಮನೆಗೆ ಕರೆದುಕೊಂಡು ಹೋಗಿದ್ದ. ಪ್ರತಿಯಾಗಿ ಅವನು ನಿರ್ಮಾಪಕರಿಂದ ಒಂದು ಲಕ್ಷ ರೂಪಾಯಿಗಳನ್ನ ಪಡೆದ. ನಂತರ ನಿರ್ಮಾಪಕ ಹೇಳಿದ್ದನ್ನ ಕೇಳಿದ ನಂತರ ನನಗೆ ಭೂಕಂಪವಾದಂತೆ ಭಾಸವಾಗಿತ್ತು. ನೀನು ನನ್ನೊಂದಿಗೆ ಹಾಸಿಗೆ ಹಂಚ್ಕೊಳ್ಬೇಕಾಗತ್ತೆ ಅಂತ ಅವನು ಹೇಳಿದನು. ಇದೆಲ್ಲದರ ಬಗ್ಗೆ ನನಗೆ ಏನೂ ತಿಳಿದಿಲ್ಲ ಅಂತ ನಾನು ಅವನಿಗೆ ಹೇಳ್ದೆ. ಅದೃಷ್ಟವಶಾತ್ ನಿರ್ಮಾಪಕರು ಒಳ್ಳೆಯವರಾಗಿದ್ರು ಮತ್ತು ನನ್ನನ್ನ ಹೋಗಲು ಬಿಟ್ರು. ಅವರು ನನಗೆ ಮುಂಬೈಗೆ ಹಿಂದಿರುಗಲು ಟಿಕೆಟ್ ನೀಡಿ ನನ್ನನ್ನ ಸುರಕ್ಷಿತವಾಗಿ ಮನೆಗೆ ಕಳಿಸಿದ್ರು. ನಾನು ಈ ಉದ್ಯಮದಲ್ಲಿ ಬಹಳಷ್ಟು ಸಹಿಸಿಕೊಂಡಿದ್ದೇನೆ ಅಂತ ಹೇಳಿದ್ದಾರೆ. ಖುಷಿ ಅವರ ಫ್ಯಾಷನ್ ಸೆನ್ಸ್ಗಾಗಿ ಹಲವು ಬಾರಿ ಟ್ರೋಲ್ ಆಗಿದ್ದಾರೆ. ಇದಕ್ಕೆ ಅವರು ಪ್ರತಿಕ್ರಿಯಿಸಿ, ನಾನು ನಟಿಯ ಜೊತೆಗೆ ಫ್ಯಾಷನ್ ಪ್ರಭಾವಿಯೂ ಹೌದು. ನಾನು ಏನ್ ಬೇಕಾದ್ರೂ ಧರಿಸ್ತೇನೆ. ನಾನು ಪಂಜಾಬಿ ಸೂಟ್ ಮತ್ತು ಜೀನ್ಸ್ ಕೂಡ ಧರಿಸ್ತೇನೆ. ಎಲ್ಲರೂ ಸಾಮಾನ್ಯ ಜೀನ್ಸ್ ಧರಿಸ್ತಾರೆ, ಆದ್ರೆ ಅವುಗಳನ್ನ ವಿಭಿನ್ನವಾಗಿ ಧರಿಸೋದು ಫ್ಯಾಷನ್. ನಾನು ಸಾಮಾನ್ಯ ಜೀನ್ಸ್ಗೆ ವಿಭಿನ್ನ ಲುಕ್ ನೀಡಲು ಪ್ರಯತ್ನಿಸ್ತೇನೆ ಅಂತ ಅವರು ಹೇಳಿದ್ರು. ನನ್ನ ವೃತ್ತಿ ಜೀವನದ ಆರಂಭದಲ್ಲಿ ಖುಷಿ ಅನೇಕ ಬಿ ಗ್ರೇಡ್ ಚಲನಚಿತ್ರಗಳು ಮತ್ತು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಇದಕ್ಕಾಗಿ ಅವರು ಹಲವು ಬಾರಿ ಟೀಕೆಗಳನ್ನ ಎದುರಿಸಿದ್ರು. ಈ ಬಗ್ಗೆ ಅವರು ಮೌನವಾಗಿದ್ದಾರೆ. ಬಲವಂತದಿಂದಲ್ಲ, ಬದಲಾಗಿ ಸ್ವಂತ ಆಯ್ಕೆಯಿಂದ ದಪ್ಪ ಸರಣಿಗಳಲ್ಲಿ ಕೆಲಸ ಮಾಡಿದ್ದೇನೆ ಅಂತ ಅವರು ಸ್ಪಷ್ಟಪಡಿಸಿದ್ರು. ಅಷ್ಟೇ ಅಲ್ಲ, ಹಣ ಚೆನ್ನಾಗಿದ್ದ ಕಾರಣ ಆಫರ್ ಒಪ್ಕೊಂಡೆ ಅಂತ ಅವರು ಒಪ್ಕೊಂಡ್ರು. ನಾನು ಒಬ್ಬ ಕಲಾವಿದೆ. ನಾನು B grade, C grade, D grade ಅಥವಾ ಝೆಡ್ ಗ್ರೇಡ್ ನೋಡೋದಿಲ್ಲ. ನಾನು ಕೆಲಸ ಮಾಡಲು ಬಯಸಿದಾಗ ನಾನು ಅದನ್ನ ಮಾಡ್ತೇನೆ. ನಾನು ಎ ಲಿಸ್ಟರ್ ಚಿತ್ರಗಳಲ್ಲಿಯೂ ಕೆಲಸ ಮಾಡಿದ್ದೇನೆ. ನಾನು ಧಾರಾವಾಹಿಗಳಲ್ಲಿಯೂ ಕಾಣಿಸ್ಕೊಂಡಿದ್ದೇನೆ. ನನಗೆ ಉತ್ತಮ ಹಣದ ಆಫರ್ ಬಂದಿತ್ತು, ಆದ್ರಿಂದ ನಾನು ಸ್ಕ್ರಿಪ್ಟ್ ಓದದೆ ಒಪ್ಕೊಂಡೆ ಅಂತ ಖುಷಿಯವರು ಹೇಳಿದ್ದಾರೆ.